EDENS NEWS ಗೆ ಸ್ವಾಗತ. ನಾನು ರಂಜಿತಾ ರೇವಣ್ಣ. ಎಸ್, ಮೊಳಕಾಲ್ಮೂರು ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಕರೆಂಟ್ ಇಲ್ಲದೆ ಕ್ಯಾಂಡಲ್ ಹಚ್ಚಿ ರೋಗಿಗಳಿಗೆ ಚಿಕಿತ್ಸೆ ಕೊಡುವ ಪರಿಸ್ಥಿತಿ ಉಂಟಾಗಿದೆ. ಬನ್ನಿ, ಬಗ್ಗೆ ಒಂದು ಬ್ರೇಕಿಂಗ್ NEWS ಕೂಡ ಇದೆ. ಎಸ್, ಏನು ಮೊಳಕಾಲ್ಮೂರು ಸಾರ್ವಜನಿಕ ಆಸ್ಪತ್ರೆ ಇದೆ, ಆಸ್ಪತ್ರೆಯಲ್ಲಿ ಕರೆಂಟ್ ಇಲ್ಲದೆ ರೋಗಿಗಳಿಗೆ ಕ್ಯಾಂಡಲ್ ಹಚ್ಚಿ ಚಿಕಿತ್ಸೆ ನೀಡ್ತಿರುವಂತ ವೈದ್ಯರು, ಈ ರೀತಿಯಾಗಿ ಪರಿಸ್ಥಿತಿ ಉಂಟಾಗಿದೆ. ಇನ್ನು ಏನು ನೂರು ಹಾಸಿಗೆಗಳನ್ನ ಒಳಗೊಂಡ ಸರ್ಕಾರಿ ಆಸ್ಪತ್ರೆಯ ದುಸ್ಥಿತಿ ಇದಾಗಿದೆ. ಈ ರೀತಿಯಾಗಿ ಕರೆಂಟ್ ಇಲ್ಲದೆ ತಾಲೂಕಿನಲ್ಲಿ ಸುರಿದ ಭಾರಿ ಮಳೆಗೆ ವಿದ್ಯುತ್ ಕಣ್ಣ ಮುಚ್ಚಾಲೆ ಆಡ್ತಾ ಇದೆ. ಇತ್ತ ರೋಗಿಗಳಿಗೆ ವೈದ್ಯರು ಆ ಏನು ಒಂದು ಕ್ಯಾಂಡಲ್ ಹಚ್ಚಿ ಚಿಕಿತ್ಸೆಯನ್ನ ಕೊಡ್ತಾ ಇದ್ದಾರೆ. ಇನ್ನು ಏಳು ದಿನಗಳಿಂದ ಕೆಟ್ಟು ನಿಂತ ಆಸ್ಪತ್ರೆ ಜನರೇಟರ್ ವಿದ್ಯುತ್ ಇಲ್ಲದ ಕಾರಣ ಪರಿತಪಿಸುತ್ತಿರುವಂತ ವೈದ್ಯರು. ಇನ್ನು ಅಧಿಕಾರಿಗಳ ವಿರುದ್ಧ ರೋಗಿಗಳು ಮತ್ತು ಸಾರ್ವಜನಿಕರು ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ. ಏನು ಮೊಳಕಾಲ್ಮೂರು ಸಾರ್ವಜನಿಕ ಆಸ್ಪತ್ರೆ ಇದೆ, ಈ ಆಸ್ಪತ್ರೆಯಲ್ಲಿ ಕರೆಂಟ್ ಇಲ್ಲದೆ ರೋಗಿಗಳು ಪರದಾಡುವ ಪರಿಸ್ಥಿತಿ ಉಂಟಾಗಿದೆ. ಇನ್ನು ವೈದ್ಯರಂತೂ ಆ ಕ್ಯಾಂಡಲ್ ಹಚ್ಕೊಂಡು ಚಿಕಿತ್ಸೆ ನೀಡುವ ಪರಿಸ್ಥಿತಿ ಉಂಟಾಗಿದೆ. ಈ ರೀತಿಯಾಗಿ ಮೊಳಕಾಲ್ಮೂರು ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಈ ರೀತಿಯಾಗಿ ಘಟನೆ ಕೂಡ ನಡೆದಿದೆ. ಇನ್ನು ಏನು ನೂರು ಹಾಸಿಗೆಗಳನ್ನ ಒಳಗೊಂಡ ಸರ್ಕಾರಿ ಆಸ್ಪತ್ರೆಯ ದುಸ್ಥಿತಿ ಇದಾಗಿರುವಂತದ್ದು. ಇನ್ನು ಏನು ತಾಲೂಕಿನಲ್ಲಿ ಸುರಿದ ಭಾರಿ ಮಳೆಗೆ ವಿದ್ಯುತ್ ಕಣ್ಣ ಮುಚ್ಚಾಲೆ ಆಡ್ತಾ ಇದೆ. ಈ ರೀತಿಯಾಗಿ ಆಡ್ತಾ ಇದ್ರೆ ಕಣ್ಣ ಮುಚ್ಚಾಲೆ ಮಳೆಗೆ ವಿದ್ಯುತ್, ಇನ್ನು ರೋಗಿಗಳು ಇತ್ತ ಪರದಾಡುವಂತಾಗಿದೆ. ಸತತವಾಗಿ ಏಳು ದಿನಗಳಿಂದ ಕೆಟ್ಟು ನಿಂತ ಆಸ್ಪತ್ರೆ ಜನರೇಟರ್ ಇನ್ನೂ ಕೂಡ ಸರಿಯಾಗಿಲ್ಲ. ಇದರಿಂದ ಏನು ವಿದ್ಯುತ್ ಇಲ್ಲದ ಕಾರಣ ಪರಿತಪಿಸುತ್ತಿರುವಂತ ವೈದ್ಯರು. ಇನ್ನು ಏನು ಈ ರೀತಿಯಾಗಿ ಅಧಿಕಾರಿಗಳ ವಿರುದ್ಧ ರೋಗಿಗಳು ಮತ್ತು ಸಾರ್ವಜನಿಕರು ಆಕ್ರೋಶವನ್ನ ಕೂಡ ಹೊರಹಾಕ್ತಾ ಇದ್ದಾರೆ. ಎಸ್, ಏನು ಚಿತ್ರದುರ್ಗ ಜಿಲ್ಲೆಯ ಮೊಳಕಾಲ್ಮೂರು ಪಟ್ಟಣದ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಕರೆಂಟ್ ಇಲ್ಲದೆ ವೈದ್ಯರು ಕ್ಯಾಂಡಲ್ ಹಚ್ಕೊಂಡು ರೋಗಿಗಳಿಗೆ ಚಿಕಿತ್ಸೆ ನೀಡಿರುವ ಘಟನೆ ನಡೆದಿದೆ. ಇನ್ನು ಏನು ಮೊಳಕಾಲ್ಮೂರು ತಾಲೂಕಿನಲ್ಲಿ ಭಾರಿ ಮಳೆಯಾಗಿದ್ದು ಇದರಿಂದ ವಿದ್ಯುತ್ ಈಗ ಕಣ್ಣ ಮುಚ್ಚಾಲೆ ಆಡ್ತಾ ಇದೆ. ಎತ್ತ ಪಟ್ಟಣದಲ್ಲಿರುವ ನೂರು ಹಾಸಿಗೆಗಳ ಸರ್ಕಾರಿ ಆಸ್ಪತ್ರೆಯಲ್ಲಿ ವಿದ್ಯುತ್ ಇಲ್ಲದ ಕಾರಣ ಅಲ್ಲಿನ ವೈದ್ಯರು ಪರಿತಪಿಸುವ ಸ್ಥಿತಿ ಕೂಡ ಉಂಟಾಗಿದೆ. ಇದೀಗ ಸಾರ್ವಜನಿಕರು ಕೆಂಗಣ್ಣಿಗೂ ಕೂಡ ಇದು ಗುರಿಯಾಗಿರುವಂತದ್ದು. ಇನ್ನು ಅಧಿಕಾರಿಗಳ ಮೇಲೆ ಆಕ್ರೋಶವನ್ನ ಕೂಡ ಹೊರಾಕ್ತಾ ಇದ್ದಾರೆ. ಸತತವಾಗಿ ಏಳು ದಿನಗಳಿಂದ ಅಲ್ಲಿರೋ ಜನರೇಟರ್ ಕೂಡ ವರ್ಕ್ ಆಗ್ತಾ ಇಲ್ಲ ಅಥವಾ ಕರೆಂಟ್ ಕೂಡ ವ್ಯವಸ್ಥೆ ಇಲ್ಲ. ಈ ರೀತಿಯಾಗಿ ವೈದ್ಯರು ಕ್ಯಾಂಡಲ್ ಹಚ್ಕೊಂಡು ಚಿಕಿತ್ಸೆ ನೀಡುವ ಪರಿಸ್ಥಿತಿ ಉಂಟಾಗಿದೆ. ಇದರಿಂದ ವೈದ್ಯರಿಗೆ ಒಂದು ಪರಿತಪಿಸುವ ಪರಿಸ್ಥಿತಿ ಕೂಡ ಉಂಟಾಗಿರುವಂತದ್ದು. ಎಸ್, ಈ ರೀತಿಯಾಗಿ ಮೊಳಕಾಲ್ಮೂರಲ್ಲಿ ಘಟನೆ ಕೂಡ ನಡೆದಿದೆ. ಇನ್ನು ಅಧಿಕಾರಿಗಳು ಈ ಕಡೆ ಅಷ್ಟು ಗಮನವನ್ನ ಕೊಡ್ತಾ ಇಲ್ಲ ಅಂತ ಬೇಸರವನ್ನು ಕೂಡ ಸಾರ್ವಜನಿಕರು ವ್ಯಕ್ತಪಡಿಸ್ತಾ ಇದ್ದಾರೆ.
ಎಸ್ ಬನ್ನಿ, ಈ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡಲು NEWS ಡೆಸ್ಕ್ ನಿಂದ ಗಿರಿಧರ್ನೊಟ್ಟಿಗೆ ಇದ್ದಾರೆ. ಎಸ್ ಗಿರಿಧರ್, ಏನಿದು ಪರಿಸ್ಥಿತಿ? ಮೊಳಕಾಲ್ಮೂರು ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಈ ರೀತಿಯಾಗಿ ಪರಿಸ್ಥಿತಿ ಕೂಡ ಉಂಟಾಗಿದೆ. ಯಾಕೆ ಅಧಿಕಾರಿಗಳು ಈ ಕಡೆ ಬಂದಿಲ್ಲ? ಅಂದ್ರೆ ಏನಾದ್ರು ಕ್ರಮವನ್ನ ಕೈಗೊಂಡಿಲ್ಲ?
ಆ, ಸಂಜಿತ, ಮುಖ್ಯವಾಗಿ ಚಿತ್ರದುರ್ಗ ಭಾಗದಲ್ಲಿ ಕಳೆದ ಒಂದು ವಾರದಿಂದ ನಿರಂತರವಾಗಿ ಒಂದು ಮಳೆ ಉಂಟಾಗ್ತಾ ಇರುವಂತದ್ದು, ಅಲ್ಲಿ ಅಲ್ಲಿನ ವಿದ್ಯುತ್ ಸಂಪರ್ಕಗಳು ಆಗಿಂದಾಗೆ ಕಣ್ಣಮುಚ್ಚಾಲೆ ಆಡ್ತಿರುವಂತದ್ದು ಹೇಳ್ಬೋದು. ಅಂದ್ರೆ ವಿದ್ಯುತ್ ಸಂಪರ್ಕ ಅಂದ್ರೆ ಏನ್ ಆಸ್ಪತ್ರೆಗೆ ಬೇಕಾಗಿರುವಂತ ವಿದ್ಯುತ್ ಅಂದ್ರೆ ಬೇಕಾದ ಟೆಕ್ನಿಕಲ್ ಸೇರಿದಂತೆ ಕತ್ಲಾದ್ರೆ ಸಾಕು ಅಲ್ಲಿ ಆ, ವಿದ್ಯುತ್ ಇರೋದಿಲ್ಲ. ಹಾಗಾಗಿ ವೈದ್ಯರು ಮತ್ತು ರೋಗಿಗಳು ಅಲ್ಲಿ ಪರಿತಪ ಪರಿತಪಿಸುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿರುವಂತದ್ದು. ಈ ಮೊಳಕಾಲ್ಮೂರು ಏನ್ ಸಾರ್ವಜನಿಕ ಆಸ್ಪತ್ರೆ ಇದೆ, ಇದು ಆ, ಉತ್ತಮ ಸೇವೆಯನ್ನ ನೀಡ್ತಾ ಇದೆ. ಆದ್ರೆ ಇತ್ತೀಚೆಗೆ ಕಳೆದ ಒಂದು ವಾರದಿಂದ ಈ ರೀತಿ ಆಗ್ತಿರೋದಕ್ಕೆ ಸಾರ್ವಜನಿಕರು ತೀವ್ರ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಯಾಕಂತಂದ್ರೆ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಡಿ ಎಚ್ ಆಗ್ಬೋದು ಮತ್ತೆ ಇತರ ಹಿರಿಯ ಅಧಿಕಾರಿಗಳು ಇರ್ತಾರೆ, ಅವರು ಇದ್ರ ಬಗ್ಗೆ ಒಂದು ಕ್ರಮಗಳನ್ನ ತೆಗೆದುಕೊಳ್ಬೇಕು. ಆದ್ರೆ ಒಂದು ಸಾರ್ವಜನಿಕವಾಗಿ ಇರುವಂತ ಒಂದು ಆಸ್ಪತ್ರೆ ಸುಮಾರು ನೂರು ಬೆಡ್ಗಳು ಇರುವಂತಹ ಆಸ್ಪತ್ರೆ ಇದು. ಸೊ ಇಂಥ ಇದರಲ್ಲಿ ಇಂಥ ಸಂದರ್ಭದಲ್ಲೂ ಕೂಡ ಆ ಈ ಕ್ರಮಗಳು ತೆಗೆದುಕೊಳ್ಳದಿದ್ರೆ ನಿಜವಾಗ್ಲೂ ಒಂದು ವಿಷಾದನೀಯ ಸಂಗತಿ ಅಂತ ಹೇಳ್ಬೋದು.
ಎಸ್ ಗಿರಿಧರ್, ಇನ್ನೂ ಕೂಡ ಯಾವುದೇ ಕ್ರಮವನ್ನ ಕೈಗೊಂಡಿಲ್ವಾ ಅಲ್ಲಿ?
ಈಗ ಮೇಲ್ನೋಟಕ್ಕೆ ಅಂದ್ರೆ ಕಳೆದ ರಾತ್ರಿ ಇದೊಂದು ಬೆಳಕಿಗೆ ಬಂದು ಅಂದ್ರೆ ಇವ್ರು ಪರದಾಡ್ತಿರುವಂತ ನೋಡಿದ್ರೆ ಸಾರ್ವಜನಿಕ ರೋಗಿಗಳೇ ಅದನ್ನ ಆ ಏನೋ ಮೊಬೈಲ್ ನಲ್ಲಿ ಒಂದು ವಿಡಿಯೋ ಮಾಡಿ ಅದನ್ನ ಸಾಮಾಜಿಕ ಜಾಲತಾಣ ಹರಡ್ಬಿಟ್ಟಿದ್ದಾರೆ. ಈಗ ಮುಖ್ಯವಾಗಿ ಇದ್ರಲ್ಲಿ ನೋಡೋದಾದ್ರೆ ಅಲ್ಲಿ ಆ, ಸಾರ್ವಜನಿಕರು ಮೊಬೈಲ್ ಮೊಬೈಲ್ ನ ಟಾರ್ಚ್ ನ ಬಳಸ್ಕೊಂಡು ಮತ್ತೆ ಕ್ಯಾಂಡಲ್ ಗಳನ್ನ ಬಳಸ್ಕೊಂಡು ಆಸ್ಪತ್ರೆಯಲ್ಲಿ ಓಡಾಡ್ತಿರೋದು ನೋಡ್ಬೋದು. ಕೆಲವರು ವೈದ್ಯರು ನರ್ಸ್ಗಳು ಕೂಡ ಕ್ಯಾಂಡಲ್ ಅನ್ನ ಬಳಸ್ಕೊಂಡು ಮೆಡಿಸಿನ್ ಪ್ರಿಸ್ಕ್ರಿಪ್ಷನ್ ಮಾಡ್ತಿರೋದನ್ನ ನೋಡ್ತಿರ್ಬೋದು. ಸೊ ಇದೇ ರೀತಿ ಹೇಗೆ ಅಂತಂದ್ರೆ ಈ ಸಮಸ್ಯೆಗಳನ್ನ ಸಾರ್ವಜನಿಕರು ತಮ್ಮ ಮೊಬೈಲ್ ರೆಕಾರ್ಡ್ ಮಾಡಿ ಆ ಗಮನಕ್ಕೆ ತರುವಂತ ಕೆಲಸಗಳನ್ನ ಮಾಡಿದ್ದಾರೆ. ಹಾಗಾಗಿ ಇದು ಆ ಇನ್ನಿಂದ ಸದ್ಯದ ಮಟ್ಟಿಗೆ ಇವತ್ತು ಅದನ್ನ ಸರಿ ಮಾಡುವಂತ ಕೆಲಸ ಆಗತ್ತೆ ಅಂತ ಹೇಳಿ ಹೇಳಲಾಗ್ತಾ ಇದೆ.
ಎಸ್ ಗಿರಿಧರ್, ಧನ್ಯವಾದಗಳು ನಿಮ್ಮೆಲ್ಲ ಮಾಹಿತಿಗಾಗಿ. ಎಸ್ ಈ ರೀತಿಯಾಗಿ ಚಿತ್ರದುರ್ಗ ಜಿಲ್ಲೆಯ ಮೊಳಕಾಲ್ಮೂರು ಪಟ್ಟಣದ ಸರ್ಕಾರಿ ಆಸ್ಪತ್ರೆ ಏನಿದೆ, ಈ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಈ ರೀತಿಯಾಗಿ ಒಂದು ಪರಿಸ್ಥಿತಿ ಕೂಡ ಉಂಟಾಗಿದೆ. ಆದ್ರೆ ಕರೆಂಟ್ ಇಲ್ಲದೆ ವೈದ್ಯರು ಕ್ಯಾಂಡಲ್ ಹಚ್ಕೊಂಡು ರೋಗಿಗಳಿಗೆ ಚಿಕಿತ್ಸೆ ನೀಡಿರುವ ಘಟನೆ ನಡೆದಿರುವಂತದ್ದು. ಇನ್ನು ಇತ್ತ ಆ ಏಳು ದಿನಗಳಾದ್ರೂ ಕೂಡ ಇಲ್ಲಿ ಯಾವುದೇ ಒಂದು ಜನರೇಟರ್ ಕೂಡ ವರ್ಕ್ ಆಗ್ತಾ ಇಲ್ಲ. ಎಸ್ ಈ ರೀತಿಯಾಗಿ ಒಂದು ಈಗ ವೈದ್ಯರು ಪರಿತಪಿಸುವ ಸ್ಥಿತಿ ಕೂಡ ಉಂಟಾಗಿದೆ. ಸಂಸದ ಪ್ರಜ್ವಲ್ ರೇವಣ್ಣ ಪ್ರಕರಣ ಕುರಿತು ಮಾಜಿ ಮುಖ್ಯಮಂತ್ರಿ ಸದಾನಂದ ಗೌಡ ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ. ಇನ್ನು ಕೋಲಾರದಲ್ಲಿ ಈ ಬಗ್ಗೆ ಪ್ರತಿಕ್ರಿಯೆ ನೀಡಿದ ಅವರು, ತನಿಖೆ ನಡೆಯುವ ವೇಳೆ ಬೇರೆ ಬೇರೆ ಹೇಳಿಕೆ ನೀಡಬಾರ್ದು, ಯಾವುದೇ ಪಾರ್ಟಿ ಇರಲಿ ಹೇಳಿಕೆ ಕೊಟ್ಟು ತನಿಖೆ ದಿಕ್ಕು ತಪ್ಪಿಸಬಾರ್ದು. ಇನ್ನು ಪ್ರಜ್ವಲ್ ದೇವೇಗೌಡರ ಕುಟುಂಬದ ವ್ಯಕ್ತಿಯಾಗಿರೋದ್ರಿಂದ ತನಿಖೆಗೆ ಬರುವುದು ಸೂಕ್ತ, ಬಹಳಷ್ಟು ದಿನ ತಪ್ಪಿಸಿಕೊಂಡು ಇರೋದಕ್ಕೆ ಆಗೋದಿಲ್ಲ ಎಂದು ಸಲಹೆಯನ್ನ ನೀಡಿದ್ದಾರೆ.
ಎಸ್ ಬನ್ನಿ, ಶಾಸಕ ಸದಾನಂದ ಗೌಡ ಏನ್ ಹೇಳಿದ್ದಾರೆ ಈ ಬಗ್ಗೆ ನೋಡ್ಕೊಂಬರೋಣ.
ಒಂದು ಯಾವುದೋ ಒಂದು case it is under investigation. ಆ ಸಂದರ್ಭದಲ್ಲಿ ಇವತ್ತಿನ ರಾಜಕಾರಣಿಗಳು, ಅದು ನಾನು ಎಲ್ಲರನ್ನೂ ಹೇಳ್ತೀನಿ, ನಮ್ಮ ಪಾರ್ಟಿಯವರು ಇರ್ಬೋದು, ಬೇರೆ ಪಾರ್ಟಿಯಲ್ಲಿರೋರು, ಯಾವುದೋ ಒಂದು ಕೇಸು ತನಿಖೆಯ ಹಂತದಲ್ಲಿರುವಾಗ ಅದಕ್ಕೆ ಬೇರೆ ಬೇರೆ ಹೇಳಿಕೆಗಳನ್ನು ಕೊಡೋದರ ಮುಖಾಂತರ ಅದು ಒಂದು ರೀತಿ ಆ ತನಿಖೆಯ ಹಾದಿ ತಪ್ಪುವಂಥ ಸಂಗತಿ ಆಗಿದೆ. ವಿಶೇಷವಾಗಿ ಅಧಿಕಾರದಲ್ಲಿರುವವರು ಅಧಿಕಾರದಲ್ಲಿರುವಂಥವರು ಆಡಳಿತ ಮಾಡೋದು, law and order state subject. ರಾಜ್ಯದ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿಗಳು ಇದರ ಬಗ್ಗೆ ಭಾರಿ ಮಾತಾಡುವುದರಿಂದ ಒಂದು ನಿರ್ದೇಶನ ಕೊಟ್ಟಾಗಿದೆ, ಹಾಗೆ ಆಗುತ್ತೆ. ನೀವು ನೋಡಿದ್ದೀನಿ, ಕರ್ನಾಟಕ ರಾಜ್ಯದ ಮೇಲೆ ನಾನು ಪರಮೇಶ್ವರದಿಂದ ಹಿಡಿದು ಸಿದ್ದರಾಮಯ್ಯ ಹಿಡಿದು ಡಿ ಕೆ ಶಿವಕುಮಾರ್ರ ಎಲ್ರಿಗೂ ನಾನು ಹೇಳಲಿಕ್ಕೆ ಇಚ್ಛೆಪಡ್ತಾ ಇದ್ದೇನೆ. ಕಳೆದ ಒಂದು ವರ್ಷದಲ್ಲಿ ಕರ್ನಾಟಕ ರಾಜ್ಯದ ಕಾನೂನು ಸುವ್ಯವಸ್ಥೆ ಎಷ್ಟು ಹದಗೆಟ್ಟಿದೆ ಹೇಳಿ ಕೇಳಿ ಕರ್ನಾಟಕ ರಾಜ್ಯದ ಪೊಲೀಸರು ಇಡೀ ದೇಶದಲ್ಲೇ ಒಂದು ಒಳ್ಳೆಯ ಒಂದು ಪೊಲೀಸ್ ಅಂತ ಹೇಳುವಂಥ ಹೆಗ್ಗಳಿಕೆಯನ್ನು ಪಡ್ಕೊಂಡಿದ್ರೆ ಅವರನ್ನೆಲ್ಲ ಕಟ್ಟಿ ಹಾಕಿ ಇವತ್ತು ಆಡಳಿತ ನಡೆಸುವಂಥ ಪ್ರಯತ್ನ ಮಾಡ್ತಾ ಇದ್ದಾರೆ. ಪ್ರತಿ ಕೇಸ್ನಲ್ಲಿ ನೀವು ನೋಡಿ, ಕಳೆದ ಒಂದು ತಿಂಗಳಲ್ಲಿ ಸುಮಾರು ಏಳೆಂಟು ಮರ್ಡರ್ ಕೇಸುಗಳು. ಮರ್ಡರ್ ಕೇಸ್ ಆದ ತಕ್ಷಣ ಮಾಧ್ಯಮದ ಮುಂದೆ ಹೋಗುವಂಥ ಗೃಹ ಮಂತ್ರಿಗಳಿರ್ಬೋದು, ಉಪಮುಖ್ಯಮಂತ್ರಿಗಳಿರ್ಬೋದು, ಮುಖ್ಯಮಂತ್ರಿಗಳಿರ್ಬೋದು, ಯಾವುದೋ ಒಂದು ಹೇಳಿಕೆಗಳನ್ನು ಕೊಟ್ಬಿಡ್ತಾರೆ, ಅದು ಹಿಂಗಾಗಿದೆ, ಹಿಂಗೆ ಆಗಿರ್ಬೋದು ಅಂದರೆ ಇದೊಂದು ಸಂದೇಶವನ್ನು ಪೊಲೀಸರಿಗೆ ಕೊಟ್ಟಂಗೆ ಆಗುತ್ತೆ. ಆದ ಕಾರಣ ತನಿಖೆಯ ಹಂತದಲ್ಲಿರುವಾಗ ಸಾಧಾರಣವಾಗಿ ರಾಜಕಾರಣದ ಆ ದಿಕ್ಕಿನಿಂದ ಮಾತಾಡುವಂಥದ್ದು ಮಾತಾಡಲಿ, ಯಾರ ಬಾಯಿಯನ್ನು ಕಟ್ಟಿ ಹಾಕಲಿಕ್ಕೆ ಸಾಧ್ಯ ಇಲ್ಲ. ಆದರೆ ತನಿಖೆಯ ಬಗ್ಗೆ, ತನಿಖೆಯ ಮೇಲೆ ಪರಿಣಾಮ ಬೀರುವಂಥ ಹೇಳಿಕೆಗಳನ್ನು ಕೊಡುವಂಥದ್ದು ಅದು ಯಾವತ್ತೂ ಸರಿಯಲ್ಲ. ನಾನು ದೇವೇಗೌಡರನ್ನು ಮೆಚ್ಚುತ್ತೇನೆ. ಮೊನ್ನೆ ಮೇಲೆ ದೇವೇಗೌಡರು ಒಂದೇ ಒಂದು ಮಾತಾಡಿಲ್ಲ. ಯಾಕೆಂತ ಹೇಳಿದರೆ ತನಿಖೆಯ ಹಂತದಲ್ಲಿ ಮೊನ್ನೆ ಹೇಳಿದರು, ಹೌದು ತನಿಖೆ ಏನು ಅಂತ, ಅವನು ತಪ್ಪು ಮಾಡಿದರೆ ಅವನಿಗೆ ಶಿಕ್ಷೆ ಆಗಬೇಕು ಅಂತ ಹೇಳುವಂಥ ಮಾತನ್ನು ಹೇಳಿ. ಈ ರೀತಿಯ ರಾಜನೀತಿ ಇರಬೇಕು ಇವತ್ತು.
ಅಲ್ಲ ಸರ್, ಪ್ರಜ್ವಲ್ ಪ್ರಜ್ವಲ್
ಕುಮಾರಸ್ವಾಮಿ ಅವರು ದಿನ ಮಾತಾಡ್ತಾರೆ ಇದಾರಲ್ಲ ಸರ್.
ಒಂದು ನಿಮಿಷ ನಾನು ಹೇಳ್ತೇನೆ, ನಿಮ್ಮ ನಿಮ್ಮ ಎಲ್ಲ ಪ್ರಶ್ನೆಗಳಿಗೆ ನಾನು ಉತ್ತರ ಕೊಡ್ತೇನೆ. ಇದರ ಜೊತೆಯಲ್ಲಿ.
ಚಿತ್ರದುರ್ಗ ವ್ಯಾಪ್ತಿಯಲ್ಲಿ ಭಾರಿ ಮಳೆಯಾಗಿದ್ದು ಹೊಳಲ್ಕೆರೆ, ರಾಮಗಿರಿ, ಗೊಲ್ಲರಹಟ್ಟಿಯಲ್ಲಿ ರೈತರಿಗೆ ಸಂಕಷ್ಟ ಎದುರಾಗಿದೆ. ಇನ್ನು ರಮೇಶ್ ಮತ್ತು ಸಂತೋಷ್ ಎಂಬುವರಿಗೆ ಸೇರಿದ್ದ ಬಾಳೆ ಫಸಲು ಸಂಪೂರ್ಣ ನಾಶವಾಗಿದ್ದು, ಅಂದಾಜು ಎಂಟು ಎಕರೆಯಲ್ಲಿ ಬೆಳೆದಿದ್ದ ಪಚ್ಚೆ ಬಾಳೆ ಫಸಲು ಇನ್ನೇನು ಕಟಾವಿಗೆ ಬರುವ ಹೊತ್ತಲ್ಲೇ ಸಂಪೂರ್ಣ ನೆಲ ಕಚ್ಚಿದೆ.
ರಾಜ್ಯ ಹೆದ್ದಾರಿಗಳಲ್ಲಿ ಬೋರ್ಡಿಂಗ್ ಹೋರ್ಡಿಂಗ್ ಹಾವಳಿ ಹೆಚ್ಚಾಗಿದ್ದು, ಇನ್ನು ಸಾರ್ವಜನಿಕರು ಭಯದಲ್ಲೇ ಓಡಾಡುವ ಸ್ಥಿತಿ ನಿರ್ಮಾಣವಾಗಿದೆ. ಈ ಬಗ್ಗೆ EDENS ವಾಹಿನಿಯಲ್ಲಿ ವರದಿ ಬಿತ್ತರವಾಗಿದ್ರು ಸಹ ಇಲ್ಲಿಯ ತನಕ ಯಾವ ಅಧಿಕಾರಿಯೂ ತಲೆ ಕೆಡಿಸಿಕೊಂಡಂತೆ ಕಾಣ್ತಿಲ್ಲ. ಇನ್ನು ಮುಂಬೈ ಹೋರ್ಡಿಂಗ್ ಪ್ರಕರಣ ಮಾಸುವ ಮುನ್ನವೇ ಆನೇಕಲ್ ರಾಜ್ಯ ಹೆದ್ದಾರಿಯ ಸರ್ಜಾಪುರ ರಸ್ತೆಯಲ್ಲಿ ಕರೆಂಟು ವೈರಿನ ಮೇಲೆ ಹೋರ್ಡಿಂಗ್ ವೈರಿಗೆ ಸುತ್ತಕೊಂಡು ನೇತಾಡುತ್ತಾ ಇದ್ದು, ಇನ್ನು ಮಳೆ ಬಂದಾಗ ಸಾರ್ವಜನಿಕರು ಇದನ್ನು ಮುಟ್ಟಿದರೆ ಅಪಾಯ ಕಟ್ಟಿಟ್ಟ ಬುತ್ತಿ. ಏನಾದ್ರೂ ಸಂಬಂಧಪಟ್ಟ ಅಧಿಕಾರಿಗಳು ಈ ಬಗ್ಗೆ ಕ್ರಮ ಕೈಗೊಳ್ಳುವಂತೆ ಈಗ ಸಾರ್ವಜನಿಕರು ಆಕ್ರೋಶವನ್ನ ಹೊರ ಹಾಕ್ತಾ ಇದ್ದಾರೆ. ಮಳೆಯಿಂದಾಗಿ ಬಾಟಲ್ ಸಹಿತ ಕಸದ ರಾಶಿಯು ಚರಂಡಿಯಲ್ಲಿ ತುಂಬಿಕೊಂಡ ಹಿನ್ನೆಲೆ ಇನ್ನು ಪಟ್ಟಣದ ರಾಜಕಾಲುವೆಯನ್ನ ಪುರಸಭೆ ವತಿಯಿಂದ ಸ್ವಚ್ಛಗೊಳಿಸಲಾಯಿತು. ಇನ್ನು ಪುರಸಭೆ ಸದಸ್ಯ ನೂರುಲ್ಲಾ ನೇತೃತ್ವದಲ್ಲಿ ಪುರಸಭೆ ಸಿಬ್ಬಂದಿಗಳು ಜೆಸಿಬಿ ಮೂಲಕ ಕಸದ ರಾಶಿ ಹಾಗೂ ನೀರಿನ ಬಾಟಲ್ಗಳನ್ನು ಹೊರತೆಗೆಯಲಾಯಿತು. ಇನ್ನು ಈ ವೇಳೆ ಏಳನೇ ವಾರ್ಡ್ ಸದಸ್ಯ ನೂರುಲ್ಲಾ ಮಾತನಾಡಿ, ಚರಂಡಿಯಲ್ಲಿ ಕಸವನ್ನ ಹಾಕುವುದರಿಂದ ಚರಂಡಿ ಭರ್ತಿಯಾಗಿ ಮಳೆ ಬಂದಾಗ ಚರಂಡಿಯಿಂದ ಬರುವ ಅಧಿಕ ನೀರು ರಸ್ತೆಗೆ ಬರುತ್ತದೆ. ಆದ್ರಿಂದ ವರ್ತಕರು, ಸಾರ್ವಜನಿಕರು ಕಸದ ರಾಶಿ ಹಾಗೂ ನೀರಿನ ಪ್ಲಾಸ್ಟಿಕ್ ಬಾಟಲ್ಗಳನ್ನ ಚರಂಡಿಗೆ ಹಾಕದ ಹಾಕದೆ ಪುರಸಭೆ ವಾಹನಗಳಿಗೆ ಹಾಕಿ ಪುರಸಭೆ ಜೊತೆ ಸ್ವಚ್ಛತೆಗೆ ಕೈ ಜೋಡಿಸಿ ಎಂದು ಕೇಳಿಕೊಂಡ್ರು.
ವರ್ತಕರ ಅಂಗಡಿ ಮಾಲೀಕರಲ್ಲಿ ಒಂದು ವಿನಂತಿ, ನೀವು ಯಾವುದೇ ಒಂದು ಕಸವನ್ನು ಚರಂಡಿ ಒಳಗಡೆ ಆಗಲಿ ಮೋರಿ ಒಳಗಡೆ ಯಾವುದೇ ದಯವಿಟ್ಟು ಹಾಕಬೇಡಿ. ನಿಮ್ಮ ಅಂಗಡಿ ಮುಂಭಾಗ ಡೈ ಬೆಳಗ್ಗೆ ಆಯಿತು ಅಂದರೆ ಟ್ರಾಕ್ಟರ್ ಆಗಲಿ ಆಟೋ ಆಗಲಿ ಕಸ, ಹಸಿ ಕಸ ಒಣ ಕಸ ಟ್ರಾಕ್ಟರ್ ಬರುತ್ತೆ, ಅದರಲ್ಲಿ ಡಂಪ್ ಮಾಡಬೇಕು. ಹಾಗಾಗಿ ನೀವು ದಯವಿಟ್ಟು ಮುಂದಿನ ದಿನಗಳಲ್ಲಿ ಇದು ನಿಮಗೆ ತೊಂದರೆ. ಮಳೆ ಬಂದಾಗ ನೋಡಿ ಎಲ್ಲ ಮ ಕಟ್ಕೊಬಿಟ್ಟು ಇಲ್ಲಿ ರಾಶಿ ರಾಶಿ ಕಸ ಇದೆ. ಆ ಕಸ ನೀವು ಮಾಡಿ ನೀವು ಹಾಕಿರೋದ್ರಿಂದ ಅದು ಕಸ ಈಚೆ ಬಂದಿರೋದು. ಹಾಗಾಗಿ ನಿಮ್ಮ ಸೇ ನಾವು ಪುರಸಭೆ ಸದಸ್ಯರುಗಳು, ಪುರ ಕಾರ್ಮಿಕರು, ಪುರಸಭೆ ಸಿಬ್ಬಂದಿಗಳು ನಿಮ್ಮ ಸೇವೆಯಲ್ಲಿ ಸದಾ ಸಿದ್ಧವಾಗಿರ್ತೀವಿ ನಾವು. ಹಾಗಾಗಿ ಮುಂದಿನ ದಿನಗಳಲ್ಲಿ ಇದು ಯಾವುದೇ ಕಾರಣಕ್ಕೂ ಇದು ಮುಂದೆ ಹಾಕಬೇಡಿ ಅಂತ ತಮ್ಮಲ್ಲಿ ವಿನಂತಿ ಮಾಡ್ತೀನಿ. ವರ್ತಕರ ಅಂಗಡಿ ಮಾಲೀಕರಲ್ಲಿ ಒಂದು ವಿನಂತಿ, ನೀವು ಯಾವುದೇ ಒಂದು ಕಸವನ್ನು ಚರಂಡಿ ಒಳಗಡೆ ಆಗಲಿ ಮೋರಿ ಒಳಗಡೆ ಯಾವುದೇ ದಯವಿಟ್ಟು ಹಾಕಬೇಡಿ.
ಈಗ ಬ್ರೇಕ್ ಬ್ರೇಕ್ ನಂತರ ಸುದ್ದಿ ಮತ್ತೆ ಮುಂದುವರಿಯುತ್ತೆ.
ಪರ್ಲ್ ದೂರ ಶಿಕ್ಷಣ ಕೇಂದ್ರ, Pearl Correspondence Institution, Bharat School of Institution ವತಿಯಿಂದ ದ್ವಿತೀಯ ಪಿಯುಸಿಯ ನೇರ ಪರೀಕ್ಷೆಯ ಸೌಲಭ್ಯ. ನೀವು ಹತ್ತನೇ ತರಗತಿಯ ನಂತರ ಶಿಕ್ಷಣದಿಂದ ವಂಚಿತರಾಗಿದ್ದೀರಾ? ಪ್ರಥಮ ಪಿಯುಸಿಯ ನಂತರ ಶಿಕ್ಷಣ ಮುಂದುವರೆಸಲು ಆಗಲಿಲ್ವಾ? ದ್ವಿತೀಯ ಪಿಯುಸಿ ಫೇಲ್ ಆಗಿದ್ದೀರಾ? ಡ್ರಾಪ್ಔಟ್ ಆಗಿದ್ದೀರಾ? ಚಿಂತಿಸಬೇಡಿ, ಇದೀಗ ಸುವರ್ಣ ಅವಕಾಶ. Bharat Institution of Schooling Education Karnataka ಸರ್ಕಾರದಿಂದ ಮಾನ್ಯತೆ ಪಡೆದಿದೆ. Approved and recognised by Government of Karnataka. ದ್ವಿತೀಯ ಪಿಯುಸಿಯ ನೇರ ಸೌಲಭ್ಯ ನಮ್ಮಲ್ಲಿ ಲಭ್ಯವಿರುತ್ತದೆ. ಸೌಲಭ್ಯಗಳು: ಎಲ್ಲ ಸರ್ಕಾರಿ ಹುದ್ದೆಗಳಿಗೆ ಅಪ್ಲೈ ಮಾಡಬಹುದು. ಯಾವುದೇ ಖಾಸಗಿ, ಅನುದಾನಿತ, ಸರ್ಕಾರಿ ಪದವಿ ಕಾಲೇಜುಗಳಲ್ಲಿ ವಿದ್ಯಾಭ್ಯಾಸ ಮುಂದುವರೆಸಬಹುದು. ಅಂದರೆ ಯಾವುದೇ ಡಿಗ್ರಿ ಕಾಲೇಜುಗಳಲ್ಲಿ ಅಡ್ಮಿಷನ್ ಪಡೆಯಬಹುದು. ನಿಮ್ಮ ಪ್ರಮೋಷನ್ ಹುದ್ದೆಗಳಿಗೆ ಸಹಕಾರಿಯಾಗುತ್ತದೆ. ಎಲ್ಲ ಖಾಸಗಿ ಕಂಪನಿಗಳಲ್ಲಿ ಉದ್ಯೋಗದ ಅವಕಾಶ ಪಡೆಯಬಹುದು. ವಿಶೇಷ ಸೂಚನೆ: ನಮ್ಮಲ್ಲಿ ವಿದ್ಯಾರ್ಥಿಗಳು ಉತ್ತೀರ್ಣರಾಗಿ ಉದ್ಯೋಗದ ಅವಕಾಶಗಳನ್ನು ಪಡೆದಿರುತ್ತಾರೆ. ಹತ್ತನೇ ತರಗತಿ ನೇರ ಪರೀಕ್ಷೆ, ದ್ವಿತೀಯ ಪಿಯುಸಿ ನೇರ ಪರೀಕ್ಷೆ, BCom, B A, B B A, B S C, B C A, M Com, M B A, M A, M S C ಕೋರ್ಸ್ಗಳ ಅಡ್ಮಿಷನ್ ಓಪನ್ ಆಗಿದೆ. ಕೋರ್ಸ್ಗಳ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಅಡ್ಮಿಷನ್ ಓಪನ್ ಆಗಿದೆ. ನೋಂದಾವಣಿಗಾಗಿ ಸಂಪರ್ಕಿಸಿ ಒಂಬತ್ತು ಒಂದು ಆರು ನಾಲ್ಕು ಒಂದು ಐದು ಒಂಬತ್ತು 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 ಒಂದು.
ಬ್ರೇಕ್ ನಂತರ ಮತ್ತೆ ಸ್ವಾಗತ. ಎಸ್ ಮೈಸೂರು ಕೊಡಗು ಚತುಷ್ಪಥ ರಸ್ತೆಗೆ ಟೆಂಡರ್ ಪ್ರಕ್ರಿಯೆ ಮುಕ್ತಾಯವಾಗಿದ್ದು, ಇನ್ನು ಭೂ ಸ್ವಾಧೀನ ಪೂರ್ಣಗೊಂಡ ಕೂಡಲೇ ಕಾಮಗಾರಿ ಆರಂಭವಾಗಲಿದೆ. ಇನ್ನು ಭಾರತಮಾಲಾ ಪರಿಯೋಜನಾ ಅಂತ ಒಂದು ಕಾರ್ಯಕ್ರಮದ ಅಡಿಯಲ್ಲಿ ನಿರ್ಮಿಸಲು ಯೋಜಿಸಿರುವ ಚತುಷ್ಪಥ ರಸ್ತೆ ಕಾಮಗಾರಿಗೆ ಕಳೆದ ವರ್ಷ ಪ್ರಧಾನಿ ನರೇಂದ್ರ ಮೋದಿ ಶಂಕುಸ್ಥಾಪನೆ ನೆರವೇರಿಸಿದ್ರು. ಇನ್ನು ಶ್ರೀರಂಗಪಟ್ಟಣದ ಪಶ್ಚಿಮ ವಾಹಿನಿಯಲ್ಲಿ ಪ್ರಾರಂಭವಾಗಿ ಕುಶಾಲನಗರ ಸಮೀಪದ ಗುಡ್ಡೆ ಹೊಸೂರು ಬಸವಳ್ಳಿ ಬಳಿ ಕೊನೆ ಕುಶಾಲನಗರ ಸಮೀಪದ ಗುಡ್ಡೆ ಹೊಸೂರು ಬಸವನಹಳ್ಳಿ ಬಳಿ ಕೊನೆಗೂ ಒಟ್ಟು ತೊಂಬತ್ತೆರಡು ಪಾಯಿಂಟ್ ಮೂರು ಕಿಲೋಮೀಟರ್ ಉದ್ದದ ಹಾಗೂ ನಾಲ್ಕು ಸಾವಿರದ ನೂರ ಎಪ್ಪತ್ತೊಂಬತ್ತು ಕೋಟಿ ರೂಪಾಯಿ ವೆಚ್ಚದ ಈ ಮೆಗಾ ಯೋಜನೆಯ ಟೆಂಡರ್ ಪ್ರಕ್ರಿಯೆ ಈಗಾಗಲೇ ಮುಕ್ತಾಯವಾಗಿದ್ದು, ಇನ್ನು ಭೂ ಸ್ವಾಧೀನ ಕೆಲಸಗಳು ಆರಂಭಗೊಂಡಿವೆ. ದಾವಣಗೆರೆಯ ವಿನೋಬ ನಗರದಲ್ಲಿ ನೆಲೆಸಿದ್ದ ಕುಟುಂಬವೊಂದು ನಿಗೂಢವಾಗಿ ನಾಪತ್ತೆಯಾಗಿರುವ ಪ್ರಕರಣ ಬೆಳಕಿಗೆ ಬಂದಿದೆ. ಇನ್ನು ವಿನೋಬ ನಗರದ ನಿವಾಸಿಗಳಾದ ಮೂವತ್ನಾಲ್ಕು ವರ್ಷದ ಪತಿ ಅಂಜನ್ ಬಾಬು ಹಾಗೂ ಮೂವತ್ತು ವರ್ಷದ ಪತ್ನಿ ನಾಗವೇಣಿ ಮತ್ತು ಒಂದು ವರ್ಷದ ಮಗು ನಕ್ಷತ್ರ ನಾಪತ್ತೆಯಾಗಿರುವುದಾಗಿ ಇನ್ನು ಏಪ್ರಿಲ್ ಹನ್ನೆರಡರಿಂದ ಮನೆಯಿಂದ ಹೊರ ಹೋದವರು ವಾಪಸ್ ಬರುವುದಿಲ್ಲ. ಆದ್ರೆ ಯಾವ ಕಾರಣಕ್ಕೆ ಮನೆ ಬಿಟ್ಟು ಹೋಗಿದ್ದಾರೆ ಎನ್ನುವ ನಿಖರ ಕಾರಣ ಕೂಡ ತಿಳಿದು ಬಂದಿಲ್ಲ. ಇನ್ನು ಸಂಬಂಧಿಕರಿಗೂ ಯಾವುದೇ ಸೂಚನೆ ಮಾಹಿತಿ ನೀಡಿಲ್ಲ. ಇನ್ನು ಯಾವುದೇ ಪತ್ರ ಬರೆದಿಟ್ಟಿಲ್ಲ. ಹೀಗಾಗಿ ಇವರು ನಿಗೂಢವಾಗಿ ನಾಪತ್ತೆಯಾಗಿರುವ ಪ್ರಕರಣ ಕುತೂಹಲ ಕೆರಳಿಸಿದೆ. ಇನ್ನು ಈ ನಾಪತ್ತೆ ಬಗ್ಗೆ ಬಡಾವಣೆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿದೆ.
ಬಂದೂಕಿನಿಂದ ಆಕಸ್ಮಿಕವಾಗಿ ಗುಂಡು ಸಿಡಿದು ಸಿಐಎಫ್ ಎಫ್ ಯೋಧನೊಬ್ಬ ಸಾವಿಗೀಡಾಗಿರುವ ಘಟನೆ ಚೆನ್ನೈನ ಏರ್ಪೋರ್ಟ್ ಬಳಿ ನಡೆದಿದೆ. ಇನ್ನು ಮೃತ ಯೋಧನನ್ನು ಮಾನ್ವಿ ತಾಲೂಕಿನ ಆರ್ಜಿ ಕ್ಯಾಂಪ್ ನಿವಾಸಿ ರವಿಕಿರಣ್ ಎಂದು ಗುರುತಿಸಲಾಗಿದ್ದು, ಇನ್ನು ಯೋಧನ ಸಾವಿಗೆ ರಾಜ್ಯದ ಜನತೆ ಕಂಬನಿ ಮಿಡಿದಿದೆ. ಇನ್ನು ರವಿಕಿರಣ್ ಪರಮಾಣು ವಿದ್ಯುತ್ ಸ್ಥಾವರದಲ್ಲಿ ಸೇವೆ ಸಲ್ಲಿಸಿ ವಾಪಸ್ಸಾಗುವಾಗ ಚೆನ್ನೈ ಏರ್ಪೋರ್ಟ್ ಬಳಿ ಆಕಸ್ಮಿಕವಾಗಿ ಗನ್ ಸಿಡಿದ ಪರಿಣಾಮ ಸ್ಥಳದಲ್ಲಿಯೇ ಸಾವನ್ನಪ್ಪಿದ್ದಾರೆ. ಇನ್ನು ಯೋಧನಿಗೆ ತಾಲೂಕಾಡಳಿತ ಸಕಲ ಗೌರವ ಸಲ್ಲಿಸುವ ಮೂಲಕ ಅಂತ್ಯ ಸಂಸ್ಕಾರವನ್ನ ನೆರವೇರಿಸಿದೆ.
Guard! Success!
S ಏನು ಬಂದೂಕಿನಿಂದ ಆಕಸ್ಮಿಕವಾಗಿ ಗುಂಡು ಸಿಡಿದು ಸಿಐಎಸ್ಎಫ್ ಯೋಧನೊಬ್ಬ ಸಾವಿಗೀಡಾಗಿರುವ ಘಟನೆ ಚೆನ್ನೈನ ಏರ್ಪೋರ್ಟ್ ಬಳಿ ನಡೆದಿದೆ. ಇನ್ನು ಮೃತ ಯೋಧನನ್ನ ಮಾನ್ವಿ ತಾಲೂಕಿನ ಆರ್ಜಿ ಕ್ಯಾಂಪ್ ನಿವಾಸಿ ರವಿಕಿರಣ್ ಎಂದು ಗುರುತಿಸಲಾಗಿದ್ದು, ಯೋಧನ ಸಾವಿಗೆ ರಾಜ್ಯದ ಜನತೆ ಕಂಬನಿ ಮಿಡಿದಿದೆ. ಇನ್ನು ರವಿಕಿರಣ್ ಪರಮಾಣು ವಿದ್ಯುತ್ ಸ್ಥಾವರದಲ್ಲಿ ಸೇವೆ ಸಲ್ಲಿಸಿ ವಾಪಸ್ಸಾಗುವಾಗ ಚೆನ್ನೈ ಏರ್ಪೋರ್ಟ್ ಬಳಿ ಆಕಸ್ಮಿಕವಾಗಿ ಗನ್ ಸಿಡಿದ ಪರಿಣಾಮ ಸ್ಥಳದಲ್ಲಿಯೇ ಸಾವನ್ನಪ್ಪಿದ್ದಾರೆ. ಇನ್ನು ಯೋಧನಿಗೆ ತಾಲೂಕಾಡಳಿತ ಸಕಲ ಗೌರವ ಸಲ್ಲಿಸುವ ಮೂಲಕ ಅಂತ್ಯ ಸಂಸ್ಕಾರವನ್ನು ಕೂಡ ನೆರವೇರಿಸಿದೆ.
देखो, या इससे करोगे या इस तरफ करेंगे, क्या करना बताओ, क्या सा किस तरफ करेंगे? ये ठीक रहेगा क्योंकि इधर से करने से इसका चेहरा पूरा आएगा, ये डाउन आएगा ना। हाँ। अब ठीक है, दो तरफ कर लो, एक इधर से कर लो। दीपक सामने आ जा, उसको बिना ये नहीं कि पढ़ना। सलाम। गार्ड! सक्सेस!
ಮನೆ ಮುಂದೆ ಆಟವಾಡುತ್ತಿದ್ದ ಬಾಲಕಿಯ ಮೇಲೆ ಬೀದಿ ಅಟ್ಟಾಡಿಸಿ ದಾಳಿ ನಡೆಸಿದ್ದು, ಇದೀಗ ಸಾವು ಬದುಕಿನ ಮಧ್ಯೆ ಹೋರಾಡುತ್ತಿದ್ದ ನಾಲ್ಕು ವರ್ಷದ ಬಾಲಕಿ ಪ್ರಾಣವನ್ನೇ ಕಳೆದುಕೊಂಡಿದ್ದಾಳೆ. ಇನ್ನು ರಾಯಚೂರಿನ ಕೊರವಿಹಾಳ ಗ್ರಾಮದಲ್ಲಿ ಬೀದಿನಾಯಿ ದಾಳಿ ನಡೆಸಿದ್ದು, ನಾಲ್ಕು ವರ್ಷದ ಬಾಲಕಿ ಲಾವಣ್ಯ ಚಿಕಿತ್ಸೆ ಫಲಕಾರಿಯಾಗದೆ ಸಾವನ್ನಪ್ಪಿದ್ದಾಳೆ. ಕಳೆದ ಹದಿನೈದು ದಿನಗಳ ಹಿಂದೆ ನಡೆದ ಈ ದಾಳಿಯಲ್ಲಿ ಕೊರವಿಹಾಳ ಗ್ರಾಮದ ಏಳು ಮಕ್ಕಳಿಗೆ ನಾಯಿ ಕಚ್ಚಿತ್ತು. ಇತ್ತ ನಾಯಿ ದಾಳಿಯಿಂದ ತೀವ್ರ ರಕ್ತಸ್ರಾವಗೊಳಗಾಗಿದ್ದ ಲಾವಣ್ಯಳನ್ನ ಕೂಡಲೇ ಆಸ್ಪತ್ರೆಗೂ ಕೂಡ ದಾಖಲು ಮಾಡಲಾಗಿತ್ತು. ಆದ್ರೆ ಇತ್ತೀಚೆಗೆ ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗಿ ಮನೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದ ಲಾವಣ್ಯ ಏಕಾಏಕಿಯಾಗಿ ಮೃತಪಟ್ಟಿದ್ದಾಳೆ. ಅಥಣಿ ಸಣ್ಣ ಕೈಗಾರಿಕಾ ಪ್ರದೇಶದ ಕಾರ್ಖಾನೆಯಲ್ಲಿ ಬಾಯ್ಲರ್ ಸ್ಫೋಟಗೊಂಡು ಓರ್ವ ಮಹಿಳೆ ಸಾವನ್ನಪ್ಪಿರುವ ಘಟನೆ ನಡೆದಿದೆ. ಇನ್ನು ಅಥಣಿ ತಾಲೂಕಿನ ಚಿಕ್ಕಟ್ಟಿ ಗ್ರಾಮದ ಹೊರವಲಯದಲ್ಲಿರುವ ಪ್ರಿಯಾ ಎಕ್ಸ್ಪೋರ್ಟ್ ಕೈಗಾರಿಕಾ ಸಂಘ ಘಟಕದಲ್ಲಿ ಈ ಸ್ಫೋಟ ಸಂಭವಿಸಿದ್ದು, ಇನ್ನು ಮೂವರ ಸ್ಥಿತಿ ಗಂಭೀರವಾಗಿದೆ. ಸ್ಫೋಟದ ತೀವ್ರತೆಗೆ ಕಾರ್ಖಾನೆಯ ಗೋಡೆ ನುಜ್ಜುಗುಜ್ಜಾಗಿದ್ದು, ಇನ್ನು ಗಾಯಗೊಂಡವರನ್ನ ಅಥಣಿ ಪಟ್ಟಣ ಹಾಗೂ ಮಹಾರಾಷ್ಟ್ರದ ಮೀರಜ್ ಆಸ್ಪತ್ರೆಗೆ ದಾಖಲು ಕೂಡ ಮಾಡಲಾಗಿದೆ.
ಎಂತ ಇವನು ಏನ್ರಿ ಮಡ್ಯ ಬೆಂಕಿ ಹತ್ರ ಎಲ್ಲ ಗಾಡಿ ತಗೊಂಡು ಓಡಿ ಬರ್ತಾರೆ ನೀರ್ ಹಾಸ್ಲಕ್. ಎಂತ ಇವನು ಎಂತ ಇವನು ಏನ್ರಿ ಮಡ್ಯ ಬೆಂಕಿ ಹತ್ರ ಎಲ್ಲ ಗಾಡಿ ತಗೊಂಡು ಓಡಿ ಬರ್ತಾರೆ ನೀರ್ ಹಾಸ್ಲಕ್.
ಎಂತ ಇವನು ಎಲ್ರು ಮಡ್ಯ ಬೆಂಕಿ ಹತ್ರ ಎಲ್ಲ ಗಾಡಿ ತಗೊಂಡು ಓಡಿ ಬರ್ತಾರೆ ನೀರ್ ಹಾಸ್ಲಾಕ.
ಮಗಳನ್ನು ಪ್ರೀತಿಸುತ್ತಿದ್ದ ಯುವಕನಿಗೆ ಯುವತಿ ತಂದೆ ಬಿಸಿ ನೀರು ಎರಚಿ ವಿಕೃತಿ ಮೆರೆದಿರುವ ಘಟನೆ ಕೊಡಗು ಜಿಲ್ಲೆ ಮಡಿಕೇರಿ ಸಮೀಪದ ಮದೆನಾಡಿನಲ್ಲಿ ಘಟನೆ ನಡೆದಿದೆ. ಇನ್ನು ಗಣಪತಿ ಬೀದಿ ನಿವಾಸಿ ಸುಹೇಲ್ ಎಂಬಾತ ಆಸ್ಪತ್ರೆಗೆ ದಾಖಲಾದ ಪ್ರೇಮಿಯಾಗಿದ್ದು, ಬಿಸಿ ನೀರು ಎರಚಿದ್ದರಿಂದ ಸುಹೇಲ್ನ ಮುಖ ಹಾಗೂ ಕುತ್ತಿಗೆ ಭಾಗವೆಲ್ಲ ಸುಟ್ಟು ಹೋಗಿದೆ. ಇನ್ನು ಸದ್ಯ ಸುಹೇಲ್ಗೆ ಮಡಿಕೇರಿಯ ಜಿಲ್ಲಾ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಕೂಡ ನೀಡಲಾಗ್ತಿದ್ದು, ಆತ ಅದೃಷ್ಟವತ್ ಪ್ರಾಣಾಪಾಯದಿಂದ ಪಾರಾಗಿದ್ದಾನೆ. ಇನ್ನು ಈ ಸಂಬಂಧ ಮಡಿಕೇರಿ ಗ್ರಾಮಾಂತರ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿದೆ. ಎಸ್, ಈ ರೀತಿಯಾಗಿ ಮಗಳನ್ನ ಪ್ರೀತಿಸುತ್ತಿದ್ದ ಯುವಕನಿಗೆ ಯುವತಿ ತಂದೆಯೇ ಬಿಸಿ ನೀರು ಎರಚಿ ವಿಕೃತಿ ಮೆರೆದಿರುವ ಘಟನೆ ಇನ್ನು ಕೊಡಗು ಜಿಲ್ಲೆ ಮಡಿಕೇರಿ ಸಮೀಪದ ಮದೆನಾಡಿನಲ್ಲಿ ಘಟನೆ ನಡೆದಿದೆ. ಇನ್ನು ಗಣಪತಿ ಬೀದಿ ನಿವಾಸಿ ಸುಹೇಲ್ ಎಂಬಾತ ಆಸ್ಪತ್ರೆಗೆ ದಾಖಲಾದ ಪ್ರೇಮಿಯಾಗಿದ್ದು, ಇನ್ನು ಬಿಸಿ ನೀರು ಎರಚಿದ್ದರಿಂದ ಸುಹೇಲ್ನ ಮುಖ ಹಾಗೂ ಕುತ್ತಿಗೆ ಭಾಗವೆಲ್ಲ ಸುಟ್ಟು ಹೋಗಿದೆ. ಸದ್ಯ ಸುಹೇಲ್ಗೆ ಮಡಿಕೇರಿಯ ಜಿಲ್ಲಾಸ್ಪತ್ರೆಯಲ್ಲಿ ಚಿಕಿತ್ಸೆ ಕೂಡ ನೀಡಲಾಗ್ತಿದ್ದು, ಆತ ಅದೃಷ್ಟವತ್ ಪ್ರಾಣಾಪಾಯದಿಂದ ಪಾರಾಗಿದ್ದಾನೆ. ಈ ಸಂಬಂಧ ಮಡಿಕೇರಿ ಗ್ರಾಮಾಂತರ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿದೆ. ಇದಿಷ್ಟು ಈವರೆಗಿನ ಸುದ್ದಿಯಾಗಿತ್ತು. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ EDENS NEWS. ನಿಮ್ಮೊಂದಿಗೆ ನಾವಿದ್ದೇವೆ.